ನನ್ನ ಹೆಸರು ತಾರಾ ಶಶಿಧರ್ ಅಂತ ಹೇಳಿ. ಎಲ್ರಿಗೂ ಹನುಮ ಜಯಂತಿಯ ಶುಭಾಶಯಗಳು. ನಾನು ಬಂದಿರೋದು ಹೊಸಪೇಟೆಯಿಂದ. ಸುಮಾರು ಹನ್ನೆರಡರಿಂದ ಹದಿನೈದು ವರ್ಷದಿಂದ ನಾನು ಆ, ಅಂಜನಾದ್ರಿ ಸ್ವಾಮಿಗೆ ಬರ್ತಾ ಇದ್ದೀನಿ. ಅಂಜನಾದ್ರಿ ಸ್ವಾಮಿ ಡಿವೋಟಿ ಕೂಡ ಹೌದು. ಆ, ಇಲ್ಲಿ ವ್ಯವಸ್ಥೆ ಬಗ್ಗೆ ಹೇಳ್ ಆ, ದರ್ಶನ ಎಲ್ಲ ಇವತ್ತು ತುಂಬಾ ಚೆನ್ನಾಗಾಯ್ತು, ವ್ಯವಸ್ಥೆ ಕೂಡ ತುಂಬಾ ಚೆನ್ನಾಗಿತ್ತು. ಆ, ಇಲ್ಲಿ ನಾನು ಇವಾಗ ಇಲ್ಲಿ ವ್ಯವಸ್ಥೆ ಬಗ್ಗೆ ಹೇಳ್ಬೇಕು ಅಂತಂದ್ರೆ, ಆ ಇನ್ನು ಆ ಹತ್ಲಿಕ್ಕೆ ಇಳಿಲಿಕ್ಕೆ ಏನ್ ವ್ಯವಸ್ಥೆ ಇದೆಯಲ್ಲ ಅದು ಒಂಚೂರು ವೈಡ್ ಮಾಡಿದ್ರೆ ಆ ಹತ್ತೋರ್ಗೆ ಮತ್ತು ಇಳಿಯೋರ್ಗೆ ಚೆನ್ನಾಗಿರುತ್ತೆ. ಮತ್ತೆ ಅದ್ರ ಜೊತೆಗೆ ಕುಡಿಯೋ ನೀರಿನ ವ್ಯವಸ್ಥೆ ಆ ಮತ್ತು ಶೌಚಾಲಯದ ವ್ಯವಸ್ಥೆ ಮೇಲ್ಗಡೆ ಆದ್ರೆ ಆ ತುಂಬಾ ಒಳ್ಳೇದು. ಅದ್ರ ಜೊತೆಗೆ ಸೀನಿಯರ್ ಸಿಟಿಜನ್ಗೋಸ್ಕರ ಏನಾದ್ರೂ ಮೇಲೆ ಅಂಜನಾದ್ರಿ ಸ್ವಾಮಿಗೆ ಮೇಲೆ ಹೋಗ್ಲಿಕ್ಕೆ ಏನಾದ್ರೂ ಒಂದು ಆ ದಾರಿ ಮಾಡಿಕೊಟ್ರೆ ಸರ್ಕಾರದವರು ಆ ಒಳ್ಳೇದು ಅನ್ನೋದು ನನ್ನ ಅಭಿಪ್ರಾಯ.
ಸಮಸ್ತ ನಾಡಿನ ಜನತೆಗೆ ಹನುಮ ಜಯಂತಿಯ ಶುಭಾಶಯಗಳು. ಆ ಹನುಮ ಎಲ್ಲ ನಾಡಿನ ಜನತೆಗೆ ಸುಖ, ಶಾಂತಿ, ಸಮೃದ್ಧಿ ಕಲ್ಪಿಸಿಕೊಡ್ಲಿ ಅಂತೇಳಿ ಆ ಭಗವಂತ ಸಾಕ್ಷಾತ್ ನಡೆದಾಡುವ ದೇವರು ಅಂಜನಾದ್ರಿಯ ಆ ಸನ್ನಿಧಾನದಲ್ಲಿ ನಿಂತು ಆ ಅಂಜನಾದ್ರಿಯ ಕೃಪೆಗೆ ಪಾತ್ರರಾಗಿ ಪಾತ್ರರಾಗ್ಬೇಕಂತೇಳಿ ಈ ಎಲ್ಲ ನಾಡಿನ ಜನತೆಗೆ ನಾನು ಕೇಳ್ಕೊಳ್ತನು. ಜೊತೆಗೆ ಹದಿನೆಂಟು ವರ್ಷಗಳಿಂದ ಈ ಹನುಮನ ವ್ರತವನ್ನ ಆಚರಣೆ ಮಾಡ್ತಾ ನಾವು ಹನುಮ ಮಾಲೆಯನ್ನ ಧರಿಸ್ತಾ ಬಂದಿದ್ದೀವಿ. ಇವತ್ತು ಕೊನೆಯ ದಿನ. ನಿನ್ನೆ ಇರುಮುಡಿ ಕಟ್ಕೊಂಡು ಇವತ್ತು ಅಂಜನಾದ್ರಿಯ ಹನುಮ ಬೆಟ್ಟಕ್ಕೆ ಬಂದು ನಮ್ಮ ಇರುಮುಡಿಯನ್ನ ಹನುಮನ ಪಾದಕ್ಕೆ ಅರ್ಪಣೆ ಮಾಡಿ ನಾವು ಪುನೀತರಾಗಿದ್ದೀವಿ. ಅದಲ್ಲದೆ ನಾಡಿನ ವಿವಿಧ ಜಿಲ್ಲೆಯಿಂದ, ದೇಶದ ಎಲ್ಲ ರಾಜ್ಯಗಳಿಂದ ಹನುಮ ಭಕ್ತರು ಅಂಜನಾದ್ರಿಯ ಬೆಟ್ಟಕ್ಕೆ ಬಂದು ಆ ಹನುಮನ ಪಾದಕ್ಕೆ ಎರಗಿ ಪುನೀತರಾಗಿದ್ದಾರೆ. ಇವತ್ತು ನಾವು ಕೂಡ ಆ ಹನುಮನ ಪಾದಕ್ಕೆ ಎರಗಿ ಇವತ್ತು ನಾವು ಪುನೀತರಾಗಿದ್ದೀವಿ. ಹಾಗಾಗಿ ಎಲ್ಲರಿಗೂ ಸುಖ, ಶಾಂತಿ, ಸಮೃದ್ಧಿ ನೆಲೆಸಲಿ ಈ ನಾಡಿನ ಜನತೆಗೆ ಅಂತೇಳಿ ನಾನು ಈ ಮೂಲಕ ತಿಳ್ ಕೇಳ್ಕೊಳ್ತೀನಿ. ಜೈ ಶ್ರೀರಾಮ್.
ಶ್ರೀರಾಮ್.
ಭಕ್ತಾದಿಗಳು ಎಷ್ಟು ಜನ ಮೇಲೆ?
ಈ ಸರಿ ನಮ್ಮ ನಮ್ಮ ಹನುಮ ಮಾಲಾಧಾರಿಗಳು ಒಟ್ಟು ಈ ಕರ್ನಾಟಕದಿಂದ ಒಂದು ಹದಿನೆಂಟುನೂರರಿಂದ ಎರಡ್ ಸಾವಿರ ಜನ ಮಾಲಾಧಾರಿಗಳು ಧರಿಸ್ಕೊಂಡು ಇವತ್ತು ಬಂದಿದ್ದಾರೆ. ಜೊತೆಗೆ ಬೇರೆ ಸಿವಿಲ್ ಸ್ವಾಮಿಗಳು, ನಾವು ಭಕ್ತಾದಿಗಳು ಅಂತ ಏನ್ ಹೇಳ್ತೀವಿ, ಹನುಮ ಭಕ್ತಾದಿಗಳು ಹತ್ತತ್ರ ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ ಭಕ್ತಾದಿಗಳು ಬಂದು ಇವತ್ತು ಹೋಮ ಹವನಗಳ ಮೂಲಕ ಆ ಹನುಮನ ಆ ದರ್ಶನವನ್ನು ಪಡೆದಿದ್ದಾರೆ.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ನಮಸ್ಕಾರ. ನಾಡಿನ ಸಮಸ್ತ ಜನತೆಗೆ ಇವತ್ತು ಹನುಮ ಜಯಂತಿಯ ಪರವಾಗಿ ಎಲ್ಲರಿಗೂ ಶುಭಾಶಯಗಳು. ಆಮೇಲೆ ಇವತ್ತು ಮಾಲೆ ಹಾಕಿದವರು ಸಹಿತ ಮೇಲ್ಗಡೆ ಹೋಗಿ ದರ್ಶನ ಮಾಡಿ ಇವತ್ತು ಅವ್ರದ್ದು ಕೊನೆಯ ದಿವಸ ಅದನ್ನೆಲ್ಲ ಪ್ರೋಗ್ರಾಮ್ ಮುಗಿಸ್ಕೊಂಡಿದ್ರು. ಲಕ್ಷಗಟ್ಟಲೆ ಪಬ್ಲಿಕ್ ಇವತ್ತು ಮೇಲೆ ಭಾಳಷ್ಟು ದೇಶದ ಭಾರತ ದೇಶದ ನಾನಾ ಕಡೆಯಿಂದ ಮಂದಿ ಲಕ್ಷಗಟ್ಟಲೆ ಮಂದಿ ಇವತ್ತು ಬಂದಿದ್ದಾರೆ. ಆಮೇಲೆ ಮೇಲೆ ಕೂಡ ಇವತ್ತು ಭಾಳ ಒಳ್ಳೆ ವ್ಯವಸ್ಥೆ, ಒಳ್ಳೆ ಪ್ರೋಗ್ರಾಮ್ ಎಲ್ಲ ನಡೆಯಿತು. ಆದರೂ ಸ್ವಲ್ಪ ಮೇಲೆ ಗೌರ್ಮೆಂಟ್ ಕಡೆಯಿಂದ ವ್ಯವಸ್ಥೆ, ಪ್ರಸಾದಿನ ವ್ಯವಸ್ಥೆ ಇರಲಿ, ಇನ್ನೂ ಸ್ವಲ್ಪ ಮೇಂಟೆನೆನ್ಸ್ ಬಗ್ಗೆ ಇರಲಿ, ಅದ್ರ ಬಗ್ಗೆ ಲಕ್ಷ್ಯ ಕೊಟ್ಟರೆ ಭಾಳ ಚೆನ್ನಾಗಿರ್ತದೆ. ಯಾಕಂದರೆ ಇವತ್ತು ಭಾರತ ದೇಶದ ಎಲ್ಲ ಕಡೆಯಿಂದ ಇಂಥ ಒಂದು ಸನ್ನಿವೇಶದಲ್ಲಿ ಲಕ್ಷಾಂತರ ಮಂದಿ ಬರ್ತಾರ. ಅವರಿಗೆಲ್ಲ ಸ್ವಲ್ಪ ನಾವು ನೀಟಾಗಿ ವ್ಯವಸ್ಥೆ ಮಾಡಿಕೊಂಡು ಕೊಟ್ಟರೆ ಭಾಳ ಚೆನ್ನಾಗಿರುತ್ತೆ ಅಂತ ನನ್ನ ಭಾವನೆ. ಆಮೇಲೆ ಮೇಲೆ ಹೋಗಿ ಬರ್ತಾರಲ್ಲ ಜನರಿಗೆ, ಮಹಿಳೆಯರಿಗೆ ಸ್ವಲ್ಪ ಕುಡಿಯೋ ನೀರಿನ ವ್ಯವಸ್ಥೆ, ಶೌಚಾಲಯ ವ್ಯವಸ್ಥೆ ಅದನ್ನು ಸ್ವಲ್ಪ ಮಾಡಿಕೊಂಡ್ರೆ ಭಾಳ ಚೆನ್ನಾಗಿರ್ತದೆ. ನಾನು ಜೈನ ಸಮಾಜದ ಅಧ್ಯಕ್ಷ ಮಹಾವೀರ್ ಜೈನ್.
ಮಾತಾಡಿ ಸ್ವಾಮಿ.
ದೇಶದ ಜನತೆಗೆ ಶ್ರೀರಾಮ ಬಂಟ ಶ್ರೀ ಆಂಜನೇಯ ಸ್ವಾಮಿಯ ಜಯಂತಿ ಇವತ್ತು. ದೇಶದ ಜನತೆಗೆ ಜನತೆಗೆ ಸುಖ ಸಮೃದ್ಧಿ, ದೇಶದ ಜನತೆಗೆ ಒಳ್ಳೆಯದಾಗಲಿ ಅಂತಂದೇಳಿ ಬಯಸುತ್ತಾ ಶ್ರೀ ಆಂಜನೇಯ ಸ್ವಾಮಿ ಜಯಂತಿಯ ಶುಭಾಶಯಗಳು. ಸುಮಾರು ಇವತ್ತು ಸಾವಿರಾರು ಜನ ಮಾಲೆದಾರಗಳು ಬಂದಿದ್ರು. ಸ್ವಲ್ಪ ಆಮೇಲೆ ಅಸ್ತವ್ಯಸ್ತ ಭಾಳ ಕಾಣ್ತೀವಿ. ಮೇಲೆ ಕುಡಿ ನೀರಿನ ವ್ಯವಸ್ಥೆ ಇರ್ಬೋದು, ಆಮೇಲೆ ಮಾಲೆದಾರಗಳು ಸಪ್ರೇಟ್ ವ್ಯವಸ್ಥೆ ಮಾಡಿಕೊಡಂತ ಜಿಲ್ಲಾಡಳಿತಕ್ಕೆ ನಾವು ಮನವಿ ಮಾಡಿದ್ವಿ. ಅವ್ರು ಯಾವುದೇ ರೀತಿಯ ಸ್ಪಂದನೆ ಮಾಡಿಲ್ಲ. ಇಷ್ಟು ಕುಡಿ ನೀರ್ಲಿಕ್ಕೆ ಕುಡಿ ನೀರಿಗೆ ಭಾಳ ಪರದಾಡಿದ್ರು. ಆಮೇಲೆ ಶೌಚಾಲಯ ವ್ಯವಸ್ಥೆ ಭಾಳ ದುರಸ್ತಿಯಲ್ಲಿದೆ. ಮಹಿಳೆಯರಿಗೆ ಹೋಗ್ಲಿಕ್ಕೆ ಬರ್ಲಿಕ್ಕೆ ಭಾಳ ತೊಂದರೆ ಇದೆ. ಆಮೇಲೆ ಆಂಜನೇಯ ಬೆಟ್ಟ ಜ ಆಂಜನೇಯ ಹುಟ್ಟು ಸ್ಥಳ ಅಂತ ಹೇಳ್ತೀವಿ. ಎಲ್ಲಿ ಬೇಕಲ್ಲಿ ಮಲ ಮತ್ತು ಮೂತ್ರ ವಿಸರ್ಜನೆ ಮಾಡಿದ್ದಾರೆ. ನೋಡ್ಲಿಕ್ಕೆ ಭಾಳ ಅಸಹ್ಯ ಅನಿಸ್ತು. ಇವತ್ತು ಪ್ರಪಂಚದಲ್ಲಿ ಎಷ್ಟೋ ಕೋಟಿ ದೇವಸ್ಥಾನ ಇದ್ರೂ ಮೇನ್ ಹೆಡ್ ಹನುಮ ಹುಟ್ಟು ಸ್ಥಳ, ಜನ ಆಂಜನೇಯ ಜನ್ಮಸ್ಥಳ. ಇಂಥ ಪವಿತ್ರ ದಿನಕ್ಕೆ ಲಕ್ಷಗಟ್ಟಲೆ ಆದಾಯ ಇದ್ರು ಕೂಡ ನಾ ಎಷ್ಟೋ ಕೋಟಿ ಬಂದು ಬಂದಿದ ನೂರು ಕೋಟಿ ಬಂದೈತಿ, ಎರಡ್ ಸಾವಿರ ಕೋಟಿ ಬಂದೈತಿ ಅಂತ ಹೇಳ್ತಾರೆ. ಅಂದ್ರೆ ಇದುವರೆಗೆ ಮೇಲೆ ಹೋಗಿಲ್ಲ. ಕೆಳಗ ಪೇಪರ್ನಾಗ ಅದಷ್ಟೇ ಉಳ್ದವ, ಮಾಧ್ಯಮದಾಗ ಐತಿ, ಪತ್ರಿಕೆಯಲ್ಲಿ ಐತಿ, ಅಷ್ಟು ಬಿಟ್ರೆ ಮ್ಯಾಕ್ ಹೋಗಿಲ್ಲ. ಇನ್ನ ಅಭಿವೃದ್ಧಿ ಜಾಸ್ತಿ ಆಗ್ಬೇಕಂತ ಹೇಳಿ ಸಂದರ್ಭದಲ್ಲಿ ಭಾವಿಸ್ತೀನಿ. ಎಲ್ಲರ ಪರವಾಗಿ ಇನ್ನ ಅಭಿವೃದ್ಧಿ ಆಗ್ಬೇಕು. ಆಮೇಲೆ ಎಲ್ಲರ ದೇಶದಿಂದ ಬಂದ ಜನಕ್ಕೆ ಅಂಜನಾದ್ರಿ ಬೆಟ್ಟ ಅಂದ್ರೆ ಒಂದು ಇವತ್ತು ದೇಶಕ್ಕೆ ಮಾದರಿ ಆಗ್ಬೇಕು. ಇವತ್ತು ಹೆಂಗ ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರ ಹೆಂಗೈತಿ, ಅದೇ ರೀತಿ ಇಲ್ಲಿ ಕೂಡ ಆಗ್ಬೇಕು ಅನ್ನೋದು. ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಹೆಸರು ಜಗದೀಶ್ ಅಂತ ಹೇಳಿ, ಊರು ಹೇರೂರು. ಸುಮಾರು ಎರಡ್ ಸಾವಿರದ ಎಂಟರಿಂದ ಮಾಲೆ ಸ್ಟಾರ್ಟ್ ಮಾಡಿದ್ದು, ಏಳು ಜನ ಚಾಲೂ ಮಾಡಿದ್ವಿ. ಇವತ್ತು ಹಂತ ಹಂತವಾಗಿ ಈ ಮಟ್ಟಕ್ಕೆ ಬೆಳೆದಿದೆ. ಸಾವಿರ ಸಂಖ್ಯೆ ಮೇಲೆ ಆಗುತ್ತೆ. ಅಂದ್ರೆ ಶಾಸ್ತ್ರೋಕ್ತವಾಗಿ ಮಾಲೆ ಧಾರಣೆ ಮಾಡ್ತೀವಿ. ನಮ್ಮ ಪೀಠದಲ್ಲೇ ಇರ್ತೀವಿ. ಯಾವುದೇ ರೀತಿ ಚಪ್ಪಲಿ ಅಥವಾ ಅಲ್ಪಾಹಾರ ಸೇವಿಸ್ತಾ ನಮ್ಮ ಪೀಠದಲ್ಲಿ ನಾವು ಇರ್ತೀವಿ. ಇನ್ನು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಆಗ್ಬೇಕಂದ್ರೆ ಸರ್ಕಾರ ಮತ್ತು ಸ್ಥಳೀಯರ ಸಹಕಾರ ಬೇಕಾಗಿತ್ತು ಅಂತ ಈ ಒಂದಂತ ಕೇಳ್ಕೊಳ್ತೀನಿ. ಜೈ ಶ್ರೀರಾಮ್. ರಮೇಶ್ ಬರ್ರಿ.
ಬರ್ರಿ ಸ್ವಾಮಿ.
ಅವ್ರು ಗುಲ್ಬರ್ಗದಿಂದ ಬಂದಾರ ಮಾಲೀಕರು,
ಹೌದಾ?
ದಾವಣಗೆರೆಯಿಂದ ಬಂದಾರ, ಬೆಂಗಳೂರದ ಒಂದು ಎಂಟು ಜನ ಬಂದಾರ, ಚಿಕ್ಕಬಳ್ಳಾಪುರದ ಒಂದು ಎಂಟು ಜನ ಹಾಕಿದ್ದಾರೆ. ಇದೇ ಸಲ ಜಾಸ್ತಿ ಹೊರಗಡೆ ಹೋಗಿ ಇದು ನಮ್ಮ ಜಿಲ್ಲೆ.
ಡಿಸ್ಟಿಕ್ ಬಿಟ್ಟು ಹೊರಗಡೆ.
ನಮಸ್ಕಾರ. ಭಾರತ ದೇಶದ ಎಲ್ಲ ಜನರಿಗೂ ಹನುಮಾನ ಜಯಂತಿಯ ಶುಭಾಶಯಗಳು.
ತುಂಬ ಜನ ಈ ಸಲ ಮತ್ತೆ ಸಾವಿರ ಲಕ್ಷಗಟ್ಟಲೆ ಜನ ಮಾಲೆ ಹಾಕ್ಕೊಂಡು ಹನುಮಾನ ಬೆಟ್ಟಕ್ಕೆ ಏರಿ ತಮ್ಮ ಪ್ರಾರ್ಥನೆ ಮಾಡಿಕೊಂಡು ಬಂದಿದ್ದಾರೆ ಎಲ್ಲರೂ. ಅವರಿಗೂ ಎಲ್ಲರಿಗೂ ಶುಭ ಶುಭವಾಗಲಿ. ಮತ್ತು ನಮ್ಮ ನಮ್ಮ ಕರ್ನಾಟಕದ ಎಲ್ಲ ಜಾಗದಲ್ಲಿ ನಮಗೆ ಏನೇನು ತೊಂದರೆ ಆಗ್ತಿದೆ ಅದೆಲ್ಲ ಒಳ್ಳೇದಾಗಲಿ ಇವತ್ತಿಂದ ಅಂತೇಳಿ ನಾನೊಂದು ಶುಭ ಒಂದು ಪ್ರಾರ್ಥನೆ ಮಾಡ್ತೀನಿ ದೇವರಿಗೆ. ಹಾಗೆ ಕೆಲವೊಬ್ರು ಹೇಳಿದರು ಮೇಲೆಲ್ಲ ವ್ಯವಸ್ಥೆಯಲ್ಲಿ ತುಂಬ ತೊಂದರೆ ಆಗಿದೆ, ಅದಕ್ಕೆ ಸರ್ಕಾರ ಭಾಳ ಕಠಿಣವಾಗಿ ಇದಕ್ಕೆ ನಿರ್ಧಾರ ತಗೋಬೇಕು. ಹೋಗೋಕೆ ಬರೋಕೆ ದಾರಿ ಸ್ವಲ್ಪ ತೊಂದರೆ ಆಗಿದೆ. ಆಮೇಲೆ ಶೌಚಾಲಯ ಇಲ್ಲ, ಲೇಡೀಸಿಗೆ ತೊಂದರೆ ಆಗುತ್ತೆ, ನೀರಿನ ವ್ಯವಸ್ಥೆ ಇಲ್ಲ. ಆಮೇಲೆ ಪ್ರತಿ ತಿಂಗಳ ಹಾಗೆ ಪೇಪರಲ್ಲಿ ಬರುತ್ತೆ, ಹತ್ತು ಲಕ್ಷ, ಹದಿನೈದು ಲಕ್ಷ, ಇಪ್ಪತ್ತು ಲಕ್ಷ ದಾನಗಳು ಬರ್ತಿದೆ. ಎಲ್ಲ ಭಕ್ತರು ಎಲ್ಲರೂ ಬಂದು ತಮ್ಮ ಸೇವೆಯನ್ನು ಮಾಡ್ತಿದ್ದಾರೆ. ಆದರೆ ಖರ್ಚು ಏನು ಆಗ್ತಾ ಇಲ್ಲ ಮೇಲೆ ಅನ್ನೋದು ಪ್ರತಿಯೊಬ್ಬರಿಗೂ ಗೊತ್ತು, ಬಟ್ ಯಾರು ಮಾತು ಮಾಡ್ ಮಾತಾಡ್ತಾ ಇಲ್ಲ. ಅದಕ್ಕೆ ಇದಕ್ಕೆ ಸರ್ಕಾರ ಜಿಲ್ಲಾಡಳಿತದಿಂದ ಅವರಿಗೆ ಒಂದು ಮನವಿ ಮಾಡ್ತೀನಿ. ಆ, ಹಣ ಬರುವ ಭಕ್ತಾದಿಗಳು ಎದಕ್ಕೆ ಬ ಹಣವನ್ನು ಇಲ್ಲಿ ಕೊಡ್ತಾರೆ ಅಂದರೆ ಇಲ್ಲಿ ಡೆವಲಪ್ಮೆಂಟ್ ಆಗಲಿ, ಆಮೇಲೆ ಜನರಿಗೆ ಹೋಗೋ ಬರೋರಿಗೆ ತುಂಬ ಒಳ್ಳೇದಾಗಲಿ ಅಂತೇಳಿ ಅದಕ್ಕೋಸ್ಕರ ಹಣನ ಇಲ್ಲಿ ಉಪಯೋಗ ಮಾಡಬೇಕು ಅಂತೇಳಿ ನಾನು ಹೇಳ್ತೀನಿ. ಅಕೌಂಟಲ್ಲಿ ಜಮಾ ಮಾಡ್ಕೊಳೋದು ಇಂಪಾರ್ಟೆಂಟ್ ಅಲ್ಲ, ಇಲ್ಲಿ ಬಳಸಬೇಕು ಅನ್ನೋದು ಹೇಳ್ತೀನಿ. ಹಾಗೆ ಇಲ್ಲೇ ಸಮೀಪ ಆದಿಶಕ್ತಿ ಗೋಶಾಲೆ ಇದೆ. ಸೊ ನಾನು ಎಲ್ಲ ಜನರಿಗೂ ಹೇಳ್ತಾ ಇದ್ದೀನಿ, ಒಂದ್ಸಲ ಆದಿಶಕ್ತಿ ಗೋಶಾಲೆಗೆ ಬನ್ನಿ, ಎಲ್ಲರೂ ತಮ್ಮ ಸೇವೆಯನ್ನು ಮಾಡ್ಬೇಕಂತೇಳಿ ವಿನಂತಿ. ಜೈ ಶ್ರೀರಾಮ್.
पहले आदिशक्ति गौशाला में बारिश हुआ है।
ಹ್ಮ್. ಆಮೇಲೆ ಇಲ್ಲಿ ಆದಿಶಕ್ತಿ ಗೋಶಾಲೆ ಇದೆ. ಇಲ್ಲಿ ತುಂಬಾ ಜನ ಭಕ್ತಾದರು ಗೋ ಸೇವೆ ಮಾಡ್ತಾರೆ, ಇನ್ನೂ ಮಾಡ್ಬೇಕಂತೇಳಿ ವಿನಂತಿ ಮಾಡ್ತೀನಿ. ಆ ಕನಿಷ್ಠ ಹನ್ನೆರಡು ನೂರು ಮೇಲೆ ಆಕಳಗಳು ಅಲ್ಲಿ ಸೇವೆ ಇದೆ. ಸೊ ಎಲ್ರಿಗೂ ಹೇಳ್ತಾ ಇದ್ದೀನಿ ಅಲ್ಲಿ ಬರಬೇಕು. ನನ್ನ ಹೆಸರು ದೀಪಕ್ ಜೈನ್, ಗಂಗಾವತಿ.